ಈ ರೂಟಲ್ಲಿ ಬರೋ ಜನ ಎಲ್ರು ಗಾಡಿನ ಸೈಡ್ಗೆ ಹಾಕಿ ಯಾರ್ದೋ ಹೊಲದಲ್ಲಿ ತೋಡ್ತಾ ಇದ್ರು. ನಾನು ಏನಪ್ಪ ವಿಚಿತ್ರ ಅಂತ ತುಂಬಾ ಜನನ್ ಕೇಳ್ದೆ. ಅವ್ರು ಏನ್ ಹೇಳಿದ್ರು ಗೊತ್ತಾ? ಅದಕ್ಕೂ ಮುಂಚೆ ನಮ್ ಪೇಜ್ ನ ಮರೀದೆ ಫಾಲೋ ಮಾಡ್ಕೊಳ್ಳಿ. ಮಂತ್ರಾಲಯದಲ್ಲಿ ರಾಯರ ದರ್ಶನ ಮುಗಿಸ್ಕೊಂಡು ಮತ್ತೆ ರಿಟರ್ನ್ ಬೆಂಗಳೂರಿಗೆ ಬರ್ಬೇಕಾದ್ರೆ ಗೂಟಿಗೆ ಮುಂಚೆ ತುಗ್ಗಳ್ಳಿಯಿಂದ ಜೊನ್ನಗಿರಿ ತನಕ ಜನ ಯಾರ್ಯಾರ ಜಮೀನಲ್ಲೋ ತೋಡ್ತಿದ್ರು. ಸರಿ, ನಾನು ಹೋಗಿ ಏನಪ್ಪ ಮಾಡ್ತಿದ್ದಾರ ಅಂತ ಕೇಳ್ದೆ. ಅದಕ್ಕೆ ಅವರು ಇಲ್ಲಿ Diamond ಸಿಗುತ್ತೆ, ನಮ್ ರಿಲೇಟಿವ್ಸ್ಗೆಲ್ಲ ಸಿಕ್ಕಿದೆ ಅಂತ ಒಬ್ಬೊಬ್ರು ಒಂದೊಂದ್ ಕತೆ ಹೇಳಿದ್ರು. ಯಾವ್ದ್ ನಿಜ ಯಾವ್ದ್ ಸುಳ್ಳು ಅಂತ ನನ್ಗೆ ಅರ್ಥ ಆಗ್ಲಿಲ್ಲ. ಅದಕ್ಕೋಸ್ಕರ ಗೂಗಲ್ ಅಲ್ಲಿ ಮತ್ತೆ ಯೂಟ್ಯೂಬ್ ಅಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ತುಂಬಾ ಜನಕ್ಕೆ ಸಿಕ್ಕಿದೆ ಅಂತ ಹಾಕಿದ್ರು. ಆ ಭೂಮಿ ಪೂರ್ತಿ ಒಂಥರ ಕಲ್ಲು ಭೂಮಿ ಅಂತ ಹೇಳ್ಬೋದು. ಮಳೆಕಾಲ ಶುರುವಾಗಕ್ ಮುಂಚೆ ಇಲ್ಲಿ ಡೈಮಂಡ್ಸ್ ಎಲ್ಲ ಉಟ್ಕೊಳ್ಳುತ್ತೆ ಅಂತೆ. ಸಿಕ್ಕಿದ್ರೆ ಅಂತೂ ಒಂದೇ ದಿವಸದಲ್ಲಿ ಕೋಟ್ಯಾಧಿಪತಿ ಆಗ್ಬೋದು. ನಾವು ಬೇಗ ಲಕ್ಷಾಧಿಪತಿ ಆದ್ರೂ ಆಗೋಣ ಅಂತ ಹುಡುಕ್ತಿದ್ವಿ. ಕಲ್ಲು ಮಣ್ಣು ಬಿಟ್ರೆ ಏನು ಸಿಗ್ಲಿಲ್ಲ. ನೀವು ಏನಾದ್ರೂ ಮಂತ್ರಾಲಯಕ್ಕೆ ಹೋಗ್ತಿದ್ರ ಅಂದ್ರೆ ಒನ್ಸ್ ಟ್ರೈ ಮಾಡಿ. ಆಲ್ರೆಡಿ ಹುಡುಕಿದ್ರೆ ನಿಮ್ ಎಕ್ಸ್ಪೀರಿಯನ್ಸ್ ನ ಕಮೆಂಟ್ ಮಾಡಿ. ಡೀಟೇಲ್ ವಿಡಿಯೋ ಯೂಟ್ಯೂಬ್ ಅಲ್ಲಿ ಇದೆ, ಹೋಗಿ ಚೆಕ್ ಮಾಡಿ.